ನಮಸ್ತೆ ನಮ್ಮ ಪ್ರಿಯ ಬಾಂಧವರೇ, ನಮ್ಮ Padmavathi channelಗೆ ಸ್ವಾಗತ. ಬಾಂಧವರು, ಇವತ್ತು ನಾವು ಸಾಕಷ್ಟು ಹೊರಗಡೆ ಅದು ಇದು ಹಣಕಾಸುಗಳು ಸಮಸ್ಯೆಗಳು ಕೇಳ್ತಾ ಇರ್ತೀವಿ. ನಮ್ಮ ಕೆಲಸಗಳು ಆಗಬೇಕು, ನಮ್ಮ ಕೆಲಸಗಳು ಆಗಬೇಕು ಅಂದರೆ ಸಾಕಷ್ಟು ನಾವು ಕಷ್ಟಪಡಬೇಕಾಗುತ್ತೆ. ಒಬ್ಬರ ಹತ್ರ ಹೋಗಿ ಕೇಳೋದಿರುತ್ತೆ ಅಥವಾ ಒಬ್ಬರ ಹತ್ರ ಏನೋ ಒಂದು ವ್ಯವಹಾರಗಳು ಮಾಡೋದಿರುತ್ತೆ. ಅಂಥವೆಲ್ಲ ನಾವು ಕೆಲವೊಂದು ಸುಮ್ಮನೆ ಹೋಗಿ ಅವರ ಹತ್ರ ಏನೋ ನಮಗೆ ಈ ಥರ ಒಂದು ಸಹಾಯ ಮಾಡಿ ಅಂದರೆ ಯಾರೂ ಮಾಡಲ್ಲ. ಅದಕ್ಕೆ ನಾವೇನಾದರೂ ಒಂದು ವ್ಯವಸ್ಥೆ ಮಾಡಿಕೊಂಡು ನಮ್ಮ ಕೈಯಲ್ಲಿ ಒಂದು ವಶೀಕರಣ ತಂತ್ರನೋ ಯಂತ್ರನೋ ಮಂತ್ರನೋ ಒಂದು ಮಾಡ್ಕೊಂಡು ಹೋದಾಗ ಆ ಕೆಲಸಗಳು ನಮಗೆ ಆಗುತ್ತೆ. ಈಗ ನೋಡಿ, ನಾನಿವತ್ತು ನಿಮಗಿಲ್ಲಿ ತೋರಿಸ್ತಿರೋ ಅಂಥದ್ದೊಂದು ಬಾಲ ತ್ರಿಪುರ ಸುಂದರಿ ಯಂತ್ರ ಅಂತಂದ್ಬಿಟ್ಟು. ಈ ಬಾಲ ತ್ರಿಪುರ ಸುಂದರಿ ಅಂದ್ರೇ ಅವಳ ಹೆಸರೇ ಒಂದು ಅದ್ಭುತ. ಆ ಹೆಸರು ಹೇಳ್ಕೊಳ್ತಿದ್ರೇ ಎಷ್ಟೋ ಕಷ್ಟಗಳು ಕಮ್ಮಿ ಆಗುತ್ತೆ. ದಿನ ನಾವು ಮಲಗೋ ಸಮಯದಲ್ಲಿ ಅಥವಾ ಬೆಳಗ್ಗೆ ನಾವೆದ್ದು ಪೂಜೆ ಮಾಡಬೇಕಾದ್ರೆ ಓ ಮಹಾ ಬಾಲ ತ್ರಿಪುರ ಸುಂದರಿಯೇ ಅಂತ ಹೇಳ್ಕೊಂಡ್ರು ಎಷ್ಟೋ ನಿಮ್ಮ ಕಷ್ಟಗಳನ್ನ ಅವಳು ದೂರ ಮಾಡಿಬಿಡ್ತಾಳೆ. ಹಾಗಾಗಿ ಈ ಒಂದು ಬಾಲ ತ್ರಿಪುರ ಸುಂದರಿದು ನಿಮ್ಗೆ ನಾನಿವತ್ತು ಕೊಡ್ತಾಯಿದ್ದೀನಿ. ನಿಮ್ಮೆಲ್ಲ ಕೆಲಸಗಳು ಆಗಬೇಕು, ನಿಮ್ಮೆಲ್ಲ ಕೆಲಸಗಳು ನಡಿಬೇಕು, ನಿಮ್ಮ ಕಷ್ಟಗಳಲ್ಲೂ ತೀರಬೇಕು ಅನ್ನೋದಕ್ಕಾಗಿ ನಾನು ಇಲ್ಲಿ ಕೊಡ್ತಾಯಿದ್ದೀನಿ. ಇದನ್ನು ನೀವು ಈ ಚಿತ್ರ ಏನು ನೋಡ್ತಾ ಇದ್ದೀರಲ್ವ, ಒಂದು ಇದಕ್ಕೆ ಬೇಕಾಗಿರುವಂಥ ವಸ್ತು ಏನಪ್ಪ ಅಂದರೆ ಭೋಜಪತ್ರೆ. ಸಾಮಾನ್ಯವಾಗಿ ನೋಡಿರ್ತೀರ ಎಲ್ಲ ಭೋಜಪತ್ರೆ ಅಂತಂದರೆ ಏನು ಅಂತ ಅಂದ್ಬಿಟ್ಟು. ಆ ಭೋಜಪತ್ರೆ ತೊಗೊಂಡು ಅಷ್ಟಗಂಧ ಅಂತ ಸಿಗುತ್ತೆ. ಆ ಅಷ್ಟಗಂಧದಿಂದ ನೀವು ಅದಕ್ಕೆ ಬರೆಯುವಂಥದ್ದು ಲೇಖನಿ ಬಂದು ಈ ದಾಳಿಂಬೆ ಗಿಡದ ಒಂದು ಕಡ್ಡಿ ತೊಗೋಬೇಕು. ಕಡ್ಡಿ ತೊಗೊಂಡು ಅದನ್ನು ಒಂದು ಪೆನ್ ರೀತಿ ಮಾಡ್ಕೋಬೇಕು. ಪೆನ್ ರೀತಿ ಮಾಡಿಕೊಂಡು ಅದನ್ನು ಈ ಮಾಮೂಲಿಯಾಗಿ ಅದಕ್ಕೆ ಎಲ್ಲ ಪೂಜೆ ಎಲ್ಲ ಮಾಡಿ ಅದನ್ನು, ಅಂದರೆ ಭೋಜಪತ್ರೆ ಎಲ್ಲ ತೊಳೆಯೋಕ್ಕಾಗಲ್ಲ, ಹಾಗಾಗಿ ಅದನ್ನು ಒಂದು ಬಟ್ಟೆ ತೊಗೊಂಡು ನೀಟಾಗಿ ಒರೆಸ್ಕೋಬೇಕು. ಧೂಳು ಎಲ್ಲಾದರೂ ಅಥವಾ ಮುಟ್ಟಿರೋವಂಥದ್ದು ಅದು ಇದು ಇರುತ್ತೆ, ಒರೆಸ್ಕೋಬೇಕಾಗತ್ತೆ. ಮಾಡಿ ಇದಕ್ಕೆ ಬಂದು ನಿಮಗೆ ಒಂದು ಮಂತ್ರ ಬರುತ್ತೆ. ಇದನ್ನು ಬಂದು ನೀವು 1000 ಬಾರಿ ಇದನ್ನು ಜಪ ಮಾಡಬೇಕಾಗತ್ತೆ. ಯಾವುದೇ ರೀತಿ ಮಧ್ಯದಲ್ಲಿ ಮಾತಾಡೋಂಗಿಲ್ಲ. ಎಲ್ಲ ಮಂತ್ರಗಳು ಅಷ್ಟೇ, ಯಾವುದೇ ಮಂತ್ರಗಳು ನೀವು ಹೇಳ್ಬೇಕಾದ್ರೆ ಮಧ್ಯದಲ್ಲಿ ಮಾತಾಡೋದು ಅಥವಾ ನಿಲ್ಲಿಸ್ಬಿಡೋದು ಅಥವಾ ಬೇರೆ ಕಡೆ ಗಮನ ಕೊಡೋದು ಮಾಡಿದಾಗ ಆ ಒಂದು ಮಂತ್ರ ಕಟ್ಟಾಗೋಗ್ಬಿಡುತ್ತೆ. ಹಾಗಾಗಿ ಮೌನವಾಗಿ ಈ ಮಂತ್ರನ ನೀವು ಯಾವ ಕಡೆಯೂ ಮನಸ್ಸು ಕೊಡದಂಗೆ ನಿಮ್ಮ ಒಂದು ಈ ಒಂದು ಬಾಲ ತ್ರಿಪುರಿ ಸುಂದರಿ ಇಂದ್ರ ಆ ಒಂದು ಅವಳ ಕಣ್ಣು ಮುಂದೆ ತಗೋಬೇಕು. ಒಂದು ಕಣ್ಮುಂದೆ ಕಲ್ಪನೆ ಮಾಡ್ಕೋಬೇಕಾಗುತ್ತೆ. ಕಲ್ಪನೆ ಮಾಡಿಕೊಂಡು ಈ ಮಂತ್ರ ನೀವು 1000 ಬಾರಿ ಜಪ ಮಾಡಿ ಮೌನ ಧಾರಣೆಯಿಂದ ಮಾಡಬೇಕು. ಇದನ್ನು ಸುಮ್ಮನೆ ಏನೋ ಹೇಳ್ಕೊಂಡು ಹೋಗೋದಲ್ಲ, ಪ್ರತಿದಿನ ಇದನ್ನು 1000 ಬಾರಿ ಸಿದ್ಧಿ ಮಾಡಿಟ್ಕೋಬೇಕು ಹೇಳ್ಕೊಂಡು. ದಿನ ಇದನ್ನು 108 ಬಾರಿ, ಅಂದರೆ ಒಂದು ಮಾಲೆಯಲ್ಲಿ ದಿನ ಹೇಳ್ಕೋಬೇಕಾಗುತ್ತೆ. ಹೇಳ್ಕೊತಾ ಹೇಳ್ಕೊಳ್ತಾ ನಿಮ್ಮ ಕಷ್ಟಗಳೆಲ್ಲ ದೂರ ಆಗ್ತವೆ. ಈ ಒಂದು ಮಂತ್ರ ಈ ರೀತಿ ಬರುತ್ತೆ, ಸರಿಯಾದ ಕೇಳಿಸ್ಕೊಳ್ಳಿ. ಯಾಕೆ ನಾನು ಟೈಪ್ ಮಾಡ್ಬೋದಾಗಿತ್ತು, ಒಂದೊಂದು ಸಾರಿ ಅಕ್ಷರಗಳಲ್ಲಿ ಮಿಸ್ ಆಗುತ್ತೆ. ಹ್ರೀಂ ಶ್ರೀಂ ಅನ್ನೋದು ಭಾಳ ತಪ್ಪಾಗಿ ಬರುತ್ತೆ ಒಂದೊಂದು ಸಾರಿ. ಹಾಗಾಗಿ ನಾನು ಬಾಯಲ್ಲೇ ಹೇಳ್ತಾ ಇದ್ದೀನಿ, ಅದನ್ನು ಸರಿಯಾದ ರೀತಿ ತಿಳ್ಕೊಂಡು ಕಂಠಪಾಠ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಓಂ ಶ್ರೀ ಹ್ರೀಂ ಕ್ಲೀಂ ಓಂ ಹೈಂ ಸ್ವಾಹ. ಅಥವಾ ನಿಮಗಿನ್ನೂ ಒಂದು ಸ್ವಲ್ಪ ಇದಾಗಿರೋದು ಬೇಕು ಅಂತಂದರೆ ಓಂ ಶ್ರೀಂ ಹ್ರೀಂ ಕ್ಲೀಂ ಸ್ವಾಹ, ಇಷ್ಟು ಇದನ್ನಾದರೂ ಹೇಳ್ಕೊಬೋದು. ಎರಡು ಬಾಲ ತ್ರಿಪುರ ಸುಂದರಿಯ ಒಂದು ಮೂಲ ಮಂತ್ರಗಳೇ. ಎರಡು ಹೇಳ್ತೀನಿ ಅಂದರೆ ಎರಡು ಹೇಳ್ಬೋದು, ಅಥವಾ ಒಂದು ಹೇಳ್ತೀನಿ. ಇದರೊಳಗೆ ಎರಡರಲ್ಲಿ ನಾನು ಎರಡು ಕೊಟ್ಟಿದ್ದೀನಿ, ಅಥವಾ ನಿಮ್ಗೆ ಯಾವುದಾಗುತ್ತೋ ಅದನ್ನು ಹೇಳ್ಕೊಬೋದು. ಇದನ್ನು ಮೊದಲು ಒಂದು ಶುದ್ಧವಾದ ದಿನ ಇಟ್ಕೋಬೇಕು. ಇದನ್ನು ಬರೆದು ನೀವು ಒಂದು ದೊಡ್ಡದಾಗಿ ಬರೆದು ಫ್ರೇಮ್ ಹಾಕಿ ಇಟ್ಕೊಳ್ತೀವಿ ಅಂದರೆ ದೇವ್ರ ಫೋಟೋ ಥರ ಇಟ್ಕೊಂಡು ನೀವು ಪೂಜೆ ಮಾಡ್ಬೋದು. ಇಲ್ಲ ನನಗೆ ಧಾರಣೆ ಮಾಡ್ಕೊಳ್ತೀನಿ, ನನ್ನ ಕಷ್ಟಗಳು ಪರಿಹಾರ ಆಗಬೇಕು, ನನಗೆ ಎಲ್ಲೇ ಹೋದರೂ ಕೆಲಸಗಳು ಆಗ್ತಾಯಿಲ್ಲ, ಯಾವ ಕೆಲಸ ಕಾರ್ಯಗಳು ಆಗ್ತಿಲ್ಲ, ಎಲ್ಲಿ ಹೋದರೂ ಮುಖ ಯಾಪೆ ಮಾಡ್ಕೊಂಡು ಬರ್ತೀನಿ, ಎಲ್ಲಿ ಹೋದರೂ ಇಲ್ಲ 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 ಅನ್ನೋದೇ ಆಗ್ತಾಯಿದೆ, ಅದಕ್ಕೆ ನನ್ನಲ್ಲಿರೋ ಅಂಥ ಯಾವುದೇ ಒಂದು ದುಷ್ಟಶಕ್ತಿ ಇರ್ಬೋದು, ಅದೆಲ್ಲ ತೊಲಗೋಗಲಿ ಅನ್ನೋದಿದ್ದರೆ ಇದನ್ನು ಯಂತ್ರದ್ರಲ್ಲಿ ಹಾಕ್ಕೋಬೋದು. ಇದನ್ನೇ ಇದು ಭೋಜಪತ್ರಲ್ಲೇ ಕೂಡ ಹಾಕ್ಕೋಬೋದು. ಭೋಜಪತ್ರದಲ್ಲಿ ಬರೆದುಬಿಟ್ಟು ನೀವು ಅದಕ್ಕೆ ಹೇಳಿದ್ನ ಅಷ್ಟಗಂಧದಲ್ಲಿ ಬರಿಬೇಕು. ದಾಳಿಂಬೆ ಕಡ್ಡಿ ತಗೊಳ್ಳಿ, ಅದನ್ನು ಒಂದು ಪೆನ್ ರೀತಿ ಮಾಡ್ಕೊಳ್ಳಿ. ಅಂದರೆ ಹರಿಬಾರ್ದು, ಯಾವುದೇ ರೀತಿ ಅಷ್ಟು ಶಾರ್ಪಾಗಿ ಮಾಡಿಕೊಂಡು ಹರಿದೋಗುತ್ತೆ. ಒಂದು ಮೀಡಿಯಮಾಗಿ ನೋಡ್ಕೊಂಡು ನೀವು ಅದನ್ನು ಬರಿಬೇಕಾಗುತ್ತೆ. ಅದನ್ನು ಬರೆದುಬಿಟ್ಟು ನೀವು ಒಂದು ತಾಯ್ತದಲ್ಲಿ ಹಾಕ್ಕೊಂಡು ನಿಮ್ಮ ನಮ್ಮ ಶಕ್ತಿ ಅನುಸಾರ ಬೆಳ್ಳಿಲಿ ಹಾಕ್ಕೊಂಡಾಗ ಭಾಳ ಒಳ್ಳೆಯದು. ಅಲ್ಲ ನಮ್ಗೆ ಅಷ್ಟು ಶಕ್ತಿ ಇಲ್ಲ ಅಂತಂದಾಗ ಪಂಚಲೋಹದ್ದೇ ಕೂಡ ಕೆಲಸಕ್ಕೆ ಬರುತ್ತೆ. ಆ ಪಂಚಲೋಹದಿಂದ ಅದನ್ನು ಹಾಕಿ ಅದಕ್ಕೆ ಪೂಜೋಪಚಾರ ಎಲ್ಲ ಮಾಡಿ ಅದಕ್ಕೊಂದು ನೈವೇದ್ಯ, ಊದುಬತ್ತಿ, ದೀಪ ಹಚ್ಚಿ ಇಡಬೇಕು. ಇಂಥದ್ದೆಲ್ಲ ಮಾಡಿದಾಗ ನಾವು ಏನಪ್ಪ ಅಂದರೆ ಚಿಕ್ಕದಾಗಾದರೂ ಆ ಪೂಜೆ ಮುಗಿಯೋವರೆಗಾದರೂ ನೀವು ಒಂದು ತುಪ್ಪದ ದೀಪ ಹಚ್ಚಿಕ್ಕಿದಾಗ ಒಳ್ಳೆಯದಿದು. ಏಕೆ ಅಂತಂದರೆ ಈ ಮಹಾಲಕ್ಷ್ಮಿ ಅಂದರೆ ತುಪ್ಪದ್ದು ಒಂದು ಇಷ್ಟಪಡ್ತಾಳೆ. ಈ ಬಾಲ ತ್ರಿಪುರ ಸುಂದರಿನೂ ಅಷ್ಟೇ, ಇವಳೆಲ್ಲ ಲಕ್ಷ್ಮಿಗೆ ಸಂಬಂಧಪಟ್ಟವಳು. ಹಾಗಾಗಿ ಒಂದು ಚಿಕ್ಕದಾಗಿ ಪೂಜೆ ಆಗೋವರೆಗಾದರೂ ನೀವು ಒಂದು ಚಿಕ್ಕದಾಗಿ ತುಪ್ಪದ ದೀಪವನ್ನು ಹಚ್ಚಿಡಿ. ಹಚ್ಚಿಟ್ಟು ಈ ಒಂದು ಮಂತ್ರನ ನೀವು ಹೇಳ್ಕೊಳ್ತಾ ಇದ್ದರೆ ನಿಮ್ಮ ಎಷ್ಟೋ ಕಷ್ಟಗಳು ಇದರಿಂದ ದೂರ ಆಗುತ್ತೆ.
ಯಾವುದೇ ಕಷ್ಟ ಇರ್ಬೋದು, ಹಣಕಾಸು ಒಂದೇ ಅಲ್ಲ, ಆರೋಗ್ಯ ಇರ್ಬೋದು, ಫೈನಾನ್ಸಲ್ಲಿ ಇರ್ಬೋದು, ಅಥವಾ ನಿಮ್ಮ ಕೆಲಸ ಕಾರ್ಯಗಳಾಗ್ಬೋದು, ವ್ಯಾಪಾರಗಳಾಗ್ಬೋದು, ಅಭಿವೃದ್ಧಿ ಆಗ್ಬೋದು, ಏನೋ ಒಂದು ಮಾಡ್ತಾ ಇದ್ದೀವಿ, ಯಾವುದು ಕೈ ಬಾಯಿ ಎತ್ತುತ್ತಾ ಇಲ್ಲ, ನಮಗೆ ಸಿಕ್ಕದಷ್ಟು ತೊಂದರೆ ಇದೆ, ಭಾಳ ತೊಂದರೆ ಇದೆ, ಎಲ್ಲಿ ಈಚೆ ಹೋಗೋಕ್ಕೆ ನಮಗೆ ಒಂಥರ ಭಯ ಬಂದುಬಿಟ್ಟಿದೆ, ಎಲ್ಲಿ ಸಾಲ್ಗಾರ ಸಿಕ್ಬಿಡ್ತಾರೋ, ಎಲ್ಲಿ ಏನು ಮರ್ಯಾದೆ ಕಳೀತಾರೋ ಅನ್ನೋದು ಒಂದು ಮನಸ್ಸಲ್ಲಿ ಭಯ ಬಂದುಬಿಟ್ಟಿದೆ. ಇದನ್ನು ತೀರ್ಸೋದು ಹೇಗಪ್ಪ ಅಂದಾಗ ಇಂಥದನ್ನ ಈ ಬಾಲ ತ್ರಿಪುರ ಸುಂದರಿ ದೇವಿನ ನೀವು ಈ ರೀತಿ ಜಪ ಮಾಡಿ ಅವಳ ಕರುಣೆಗೆ ನೀವು ಪಾತ್ರರಾದಾಗ ಅವಳು ನಿಮ್ಮ ಕಷ್ಟನ ಪರಿಹಾರ ಮಾಡ್ತಾಳೆ. ನಿಮಗೆ ಎಷ್ಟು ಜನಕ್ಕೆ ಇದು ಇಷ್ಟ ಆಗಿದೆಯೋ ಆದಷ್ಟು ಆ ಬಾಲ ತ್ರಿಪುರ ಸುಂದರಿ ದೇವಿಗೆ ಒಂದು ಕಾಮೆಂಟ್ ಹಾಕಿ, ಅವಳಿಗೆ ಜೈ ಶ್ರೀ ಬಾಲ ತ್ರಿಪುರ ಸುಂದರಿ ಅಂತ ಹಾಕ್ಕೊಳ್ಳಿ. ಇಲ್ಲಾಂದರೆ ಇದೇ ಮಂತ್ರನೇ ಹಾಕಿ, ಶ್ರೀಂ ಹ್ರೀಂ ಕ್ಲೀಂ ಓಂ ಹೈಂ ಸ್ವಾಹ ಅಥವಾ ಓಂ ಶ್ರೀಂ ಹ್ರೀಂ ಕ್ಲೀಂ ಸ್ವಾಹ ಅಂತಾರು ಹಾಕ್ಕೊಳ್ಳಿ. ಹಾಕ್ಕೊಂಡು ನಿಮಗೆಷ್ಟು ನೀವು ಬರಿತಾ ಇರ್ತೀರೋ, ಎಷ್ಟು ನೀವು ಹೇಳ್ಕೊಳ್ತಾ ಇರ್ತೀರೋ ಅಷ್ಟು ನಿಮಗೆ ನಿಮ್ಮ ಕಷ್ಟಗಳು ಬೆಟ್ಟದಂಗಿರೋದು ಬೆಣ್ಣೆ ಥರ ಕರ್ಗೋಗುತ್ತವೆ. ಬಾಂಧವರೇ, ಈ ಒಂದು ತ್ರಿಪುರ ಸುಂದರಿಯ ಈ ಯಂತ್ರವನ್ನು ಮಾಡಿಕೊಂಡು ನಿಮ್ಮ ಕಷ್ಟಗಳನ್ನು ನೀವೇ ಪರಿಹಾರ ಮಾಡಿಕೊಳ್ಳಿ ಅಂತ ಹೇಳ್ತಾ, ಯಾರಿಗಾದರೂ ಬೇಕಾದವ್ರಿಗೆ ಇನ್ನೂ ಸಾಕಷ್ಟು ಜನಕ್ಕೆ ಇದನ್ನು ಕಳಿಸ್ಕೊಡಿ, ಶೇರ್ ಮಾಡಿ. ಆದಷ್ಟು ಪಾಪ ಕಷ್ಟ ಇರ್ತಾರೆ, ನಿಮಗೆ ಹತ್ರ ಕೇಳ್ಕೊಳ್ಳೋ ಕೆಲವ್ರಿಗಂತೂ ಹೇಳ್ಕೊಳ್ಳೋಕ್ಕೆ ಒಂಥರ ಅಭಿಮಾನ ಅಡ್ಡ ಬರುತ್ತೆ. ಹೇಳ್ಕೊಂಡ್ರೆ ಏನು ಬೇರೆ ಕಡೆ ಹೋಗಿ ಹೇಳ್ಕೊಂಡು ಅವಮಾನ ಮಾಡ್ತಾರೋ ಅನ್ನೋದು ಕೂಡ ಕೆಲವರು ಇದ್ದರೂ ಕಷ್ಟ ಆದರೂ ಹೇಳ್ಕೊಳ್ಳಲ್ಲ. ಸಾಕಷ್ಟು ಜನ ಇರ್ತಾರೆ ನಿಮ್ಮ ಸ್ನೇಹಿತರಲ್ಲಿ, ಕುಟುಂಬದಲ್ಲಿ, ಫ್ರೆಂಡ್ಶಿಪ್ನವ್ರು ಯಾರಿದೆ ಅವ್ರಿಗೆಲ್ಲ ಶೇರ್ ಮಾಡಿ. ಆದಷ್ಟು ನೀವು ಕೂಡ ಮಾಡ್ಕೊಳ್ಳಿ. ಹೊಸ್ದಾಗಿ ಯಾರು ನೋಡ್ತಿದ್ರೋ ಅವರು ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಈಗ ಯಾರು ನೋಡ್ದೇ ಸಬ್ಸ್ಕ್ರೈಬರ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀರೋ ಅವರು ಖಂಡಿತ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಇದುವರೆಗೂ ಧನ್ಯವಾದಗಳು ಬಾಂಧವರೇ.